ನನ್ನ ಹೆಸರು ಸೌಂದರ್ಯ. ನಾನು ಹೆಸರಿಗೆ ತಕ್ಕ ಹಾಗೆ ತುಂಬ ಸುಂದರವಾಗಿದ್ದೆ. ನಾನು ಕಾಲೇಜು ಓದುತ್ತಿರುವಾಗ ನನಗೆ ಅಂತಾನೆ ಒಂದಿಷ್ಟು ಜನ ಫ್ಯಾನ್ಸ್ಗಳಿದ್ದರು. ನನಗೆ ಬರುತ್ತಿದ್ದ ಪ್ರೇಮ ಪತ್ರಗಳಿಗೆ ಲೆಕ್ಕವೇ ಇರುತ್ತಿರಲಿಲ್ಲ. ಹೀಗೆ ಅತಿ ಸುಂದರವಾಗಿದ್ದ ನಾನು ಮದುವೆಯಾಗಿದ್ದು ಮಾತ್ರ ಒಬ್ಬ ಕುರೂಪಿಯನ್ನ. ಹೌದು, ನನ್ನ ಅಪ್ಪ ಅಮ್ಮ ತುಂಬ ಬಡವರು. ಅವರು ನನ್ನ ಇಬ್ಬರು ಅಕ್ಕಂದಿರ ಮದುವೆಗೋಸ್ಕರ ಸಾಕಷ್ಟು ಸಾಲ ಮಾಡಿದ್ದರು. ನನ್ನ ಮೂವರು ಅಣ್ಣಂದಿರು ಅಪ್ಪ ಯಾವಾಗ ಅಕ್ಕಂದಿರ ಮದುವೆಗೆ ಸಾಲ ಮಾಡಿದರೋ ಆಗ ಇನ್ನೂ ಇದೇ ಮನೆಯಲ್ಲಿದ್ದರೆ ನಾವೇ ಸಾಲ ತೀರಿಸಬೇಕು ಅಂತ ನಮ್ಮನ್ನೆಲ್ಲ ಬಿಟ್ಟು ನಮಗೂ ಈ ಸಾಲಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಬೇರೆ ಮನೆ ಮಾಡಿಕೊಂಡು ಹೊರಟು ಹೋಗಿದ್ದರು. ಈಗ ಆ ಸಾಲದ ಹೊರೆಯೆಲ್ಲ ಅಪ್ಪನ ತಲೆ ಮೇಲೆ ಬಿದ್ದಿತ್ತು. ಇದನ್ನೆಲ್ಲ ನೋಡಿ ಅಮ್ಮ ಆಗಾಗ ಹಾಸಿಗೆ ಹಿಡಿಯುತ್ತಿದ್ದರು. ಅಪ್ಪನಿಗೆ ಈಗ ಕೆಲಸಕ್ಕೆ ಹೋಗಿ ಸಾಲ ತೀರಿಸುವಷ್ಟು ಶಕ್ತಿ ಇರಲಿಲ್ಲ. ಅವರಿಗೆ ಅರವತ್ತು ವಯಸ್ಸು ದಾಟಿತ್ತು. ಹೀಗಿರುವಾಗ ಅವರಿಗೆ ಸಾಲ ಹೇಗೆ ತೀರಿಸಲಿ? ಇನ್ನು ಉಳಿದಿದ್ದ ಒಬ್ಬ ಮಗಳ ಮದುವೆ ಹೇಗೆ ಮಾಡಲಿ? ಅನಾರೋಗ್ಯದ ಹೆಂಡತಿಯನ್ನ ಆಸ್ಪತ್ರೆಗೆ ಹೇಗೆ ತೋರಿಸಲಿ ಮತ್ತು ಸಂಸಾರ ಹೇಗೆ ತೂಗಿಸಲಿ ಅನ್ನುವ ಚಿಂತೆ ಅವರನ್ನ ಅತಿಯಾಗಿ ಕಾಡತೊಡಗಿತ್ತು. ಅವರಿಗೆ ಏನೂ ತೋಚದಂತಾಗಿತ್ತು. ಸಾಲಗಾರರು ಮನೆ ಮುಂದೆ ಬಂದು ಕೆಟ್ಟ ಕೆಟ್ಟದಾಗಿ ಮಾತನಾಡುತ್ತಿದ್ದರು. ಹೀಗಿರುವಾಗ ಅವರಿಗೆ ಏನು ಹೇಳೋದು, ಹೇಗೆ ದುಡ್ಡನ್ನು ಹೊಂದಿಸೋದು ಅಂತ ಅವರು ದಿನಾರಾತ್ರಿ ಇದೇ ಚಿಂತೆಯಲ್ಲಿ ಊಟ ನಿದ್ದೆ ಸಹ ಸರಿಯಾಗಿ ಮಾಡದೆ ಇನ್ನೇನು ಹಾಸಿಗೆ ಹಿಡಿಯುವ ಸ್ಥಿತಿಗೆ ಬಂದಿದ್ದರು. ಅಷ್ಟೊತ್ತಿಗೆ ನಮ್ಮ ದೊಡ್ಡ ಅಕ್ಕನ ಗಂಡ ನಮ್ಮ ಮನೆಗೆ ಬಂದು, ನೋಡಿ ಮಾವ, ನೀವು ಚಿಂತೆ ಮಾಡಬೇಡಿ. ನೀವು ಹೀಗೆ ಚಿಂತೆ ಮಾಡಿ ನಿಮಗೇನಾದರೂ ಆದರೆ ಉಳಿದವರ ಗತಿಯೇನು? ನೋಡಿ, ನನ್ನ ಮಾತು ಕೇಳಿ. ನನ್ನ ಹತ್ತಿರ ಸೌಂದರ್ಯಗೆ ಒಂದು ವರ ಇದೆ. ನೀವು ಆ ಮದುವೆ ಮಾಡಿದಿರಿ ಅಂತ ಇಟ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ಕರಗಿ ನೀರಾಗಿ ಹರಿದು ಹೋಗಿಬಿಡುತ್ತೆ. ತುಂಬ ಒಳ್ಳೆ ಸಂಬಂಧ ಮಾವ, ಸ್ವಲ್ಪ ನೀವು ಮನಸ್ಸು ಮಾಡಬೇಕು ಅಷ್ಟೇ ಅಂತ ಹೇಳಿದರು. ಅಪ್ಪ ಅದಕ್ಕೆ, ನಾವು ಹುಡುಗಿನ ತೋರಿಸ್ತೀವಪ್ಪ, ಅದಕ್ಕೂ ಮುಂಚೆ ಹುಡುಗ ಏನು ಮಾಡುತ್ತಿದ್ದಾನೆ, ಅವರ ಮನೆ ಜನ ಎಲ್ಲ ಹೇಗೆ ಅಂತ ವಿಚಾರಿಸತೊಡಗಿದರು. ಅದಕ್ಕೆ ಭಾವ, ನಾನು ಎಲ್ಲ ವಿಚಾರಿಸಿಕೊಂಡೇ ಬಂದಿದ್ದೀನಿ ಮಾವ. ಹುಡುಗ ತುಂಬ ಶ್ರೀಮಂತ, ಮನೆಯಲ್ಲಿ ಆಳು ಕಾಳು ಎಲ್ಲ ತುಂಬಿಬಿಟ್ಟಿದ್ದಾರೆ. ಹುಡುಗನಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಇರೋದು ಒಬ್ಬನೇ ಒಬ್ಬ ಅಣ್ಣ, ಅವನೂ ಕೂಡ ಅಮೇರಿಕಾದಲ್ಲಿ ಸೆಟ್ಲ್ ಆಗಿದ್ದಾನೆ. ಈ ಹುಡುಗ ಮಾತ್ರ ನಮಗೆ ಅಮೇರಿಕ ಎಲ್ಲ ಸರಿ ಹೋಗಲ್ಲ, ನಮ್ಮ ತಾಯಿನಾಡೇ ನಮಗೆ ಚಂದ ಅಂತ ಇಲ್ಲೇ ಇದ್ದು ಅವರ ಅಪ್ಪನ ಇಷ್ಟು ಬಿಸ್ನೆಸ್ಸನ್ನು ಅವನೇ ನೋಡಿಕೊಳ್ಳುತ್ತಿದ್ದಾನೆ. ಹೌದಾ? ಆದರೆ ಇಷ್ಟು ದೊಡ್ಡ ಮನೆಗೆ ಮಗಳನ್ನು ಕೊಟ್ಟರೆ ಅವರಿಗೆ ಸರಿಸಮಾನವಾಗಿ ಉಡುಗೊರೆ ಬಳುವಳಿಗಳನ್ನು ಕೊಡೋದಕ್ಕೆ ನಮ್ಮ ಕೈಯಿಂದ ಆಗಬೇಕಲ್ಲಪ್ಪ ಅಂತ ಅಪ್ಪ ಹೇಳಿದರು. ಅದಕ್ಕೆ ಭಾವ, ಅಯ್ಯೋ ಮಾವ, ನೀವು ಏನೇನೋ ಯೋಚನೆ ಮಾಡ್ತಿದ್ದೀರಾ ನೋಡಿ, ಹುಡುಗ ತುಂಬ ಸಿಂಪಲ್, ಮದುವೆಗೆ ಆತ ಯಾವುದೇ ರೀತಿಯ ಬಳುವಳಿಯ ಅಪೇಕ್ಷೆಯನ್ನು ಇಟ್ಟುಕೊಂಡಿಲ್ಲ. ಹುಡುಗನಿಗೆ ಒಬ್ಬಳು ಅಚ್ಚುಕಟ್ಟಾಗಿ ಮನೆ ನಡೆಸಿಕೊಂಡು ಹೋಗುವ ಹೆಣ್ಣು ಸಿಕ್ಕರೆ ಸಾಕು ಅಷ್ಟೇ. ಅವರಿಗೆ ಅಷ್ಟೇನು ರೂಪವತಿ ಆಗಿಲ್ಲದಿದ್ದರೂ ಪರವಾಗಿರುತ್ತಿರಲಿಲ್ಲ.
ಆದರೆ ಅವರ ಅದೃಷ್ಟ ಚೆನ್ನಾಗಿದೆ, ನಮ್ಮ ಸೌಂದರ್ಯಳಂತ ಅತಿ ಸುಂದರವಾದ ಹುಡುಗಿ ಸಿಕ್ಕಿದ್ದಾಳೆ. ಅವಳಿಗೆ ಏನು ಕಡಿಮೆ ಹೇಳಿ, ಅವಳು ಯಾವ ವಿಶ್ವಸುಂದರಿಗೂ ಅವಳು ಕಡಿಮೆ ಇಲ್ಲ ಅಂತ ನನ್ನನ್ನು ಹೊಗಳಲು ಶುರು ಮಾಡಿದರು. ನಂತರ ಅಪ್ಪ, ಹಾಗಿದ್ದರೆ ಗಂಡಿನ ಕಡೆಯವರನ್ನ ಮನೆಗೆ ಕರೆಸಿ ಅಂತ ಅನ್ನುತ್ತಿದ್ದಂತೆಯೇ ಭಾವ, ಸರಿ ಮಾವ, ನಾಳೆ ಅವರನ್ನ ನಾನು ಇಲ್ಲಿಗೆ ಕರೆದುಕೊಂಡು ಬರ್ತೀನಿ ಅಂತ ಹೇಳಿದರು. ಮರುದಿನ ಅಪ್ಪ ಹೇಗೋ ಸ್ವಲ್ಪ ದುಡ್ಡನ್ನು ಹೊಂದಿಸಿ ಮನೆಗೆ ಬರುವ ಬೀಗರಿಗೆ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದರು. ಸ್ವಲ್ಪ ಹೊತ್ತಿನ ನಂತರ ನನ್ನ ಅಕ್ಕ ಭಾವ ಗಂಡಿನ ಕಡೆಯವರೊಂದಿಗೆ ನಮ್ಮ ಮನೆಗೆ ಬಂದರು. ಅಪ್ಪ ಹುಡುಗನನ್ನು ನೋಡಿ ಗಾಬರಿಗೊಂಡು, ಏನಿದು ಇಂಥ ಹುಡುಗನನ್ನ ಕರೆದುಕೊಂಡು ಬಂದಿದ್ದಾರಲ್ಲ ಅಂತ ನನ್ನ ಭಾವನನ್ನು ಹೊರಗೆ ಕರೆದು, ಏನಪ್ಪ ಇದು ಹುಡುಗ ಹೀಗಿದ್ದಾನೆ, ಇವನನ್ನ ನಮ್ಮ ಸೌಂದರ್ಯ ಒಪ್ಪುತ್ತಾಳಾ? ಅವಳು ಒಪ್ಪೋದು ಹಾಗಿರಲಿ, ನನಗೆ ಯಾಕೋ ಈ ಹುಡುಗ ಅವಳಿಗೆ ಸರಿಯಾದ ಜೋಡಿ ಅಂತ ಅನ್ನಿಸ್ತಿಲ್ಲ. ಹುಡುಗನೇ ಸರಿಯಾಗಿ ಇಲ್ಲದಿದ್ದರೆ ಅವನ ಆಸ್ತಿ ತಗೊಂಡು ಏನು ಮಾಡೋದು ಅಂತ ಹೇಳೋಕೆ ಶುರು ಮಾಡಿದರು. ಆಗ ನನ್ನ ಭಾವ, ಅಯ್ಯೋ ಮಾವ, ನೀವು ಸೌಂದರ್ಯಳಿಗೆ ತಕ್ಕ ಹುಡುಗನನ್ನ ಈ ಜನ್ಮದಲ್ಲಿ ಹುಡುಕೋಕೆ ಸಾಧ್ಯವಿಲ್ಲ. ಅಷ್ಟು ಚಂದದ ಹುಡುಗಿ ನಿಮ್ಮ ಮನೆಯಲ್ಲಿ ಹುಟ್ಟಿದ್ದೇ ಅವಳ ದೊಡ್ಡ ತಪ್ಪು. ಮಗಳಿಗೆ ತಕ್ಕ ಅಳಿಯನನ್ನ ಹುಡುಕಿ ಮದುವೆ ಮಾಡಬೇಕು ಅಂದರೆ ಅವರಿಗೆ ಅಷ್ಟೇ ಬಳುವಳಿಗಳನ್ನು ಕೊಡಬೇಕು. ನಿಮ್ಮ ಹತ್ತಿರ ಹಾಗೆ ಮದುವೆ ಮಾಡಲು ಏನೂ ಸಹ ಇಲ್ಲ. ನೀವು ಈಗಾಗಲೇ ಸಾಲದ ಬಾಧೆಯನ್ನ ತಲೆ ಮೇಲೆ ಹೊತ್ತು ಒದ್ದಾಡುತ್ತಿದ್ದೀರಿ. ಮತ್ತೆ ಇವಳ ಮದುವೆಗೆ ನಿಮಗೆ ಯಾರು ಸಾಲ ಕೊಡ್ತಾರೆ ಹೇಳಿ? ದಯವಿಟ್ಟು ನನ್ನ ಮಾತು ಕೇಳಿ. ಈ ಹುಡುಗ ತುಂಬ ಒಳ್ಳೆಯವನು. ನೋಡಲು ಸ್ವಲ್ಪ ಕಪ್ಪಗೆ ಕುಳ್ಳಗೆ, ಹಲ್ಲು ಸ್ವಲ್ಪ ಉಬ್ಬು, ತಲೆಯಲ್ಲಿ ಸ್ವಲ್ಪ ಕೂದಲು ಕಮ್ಮಿ ಅಷ್ಟೇ. ಇದನ್ನೆಲ್ಲ ಬಿಟ್ಟರೆ ಉಳಿದ ಎಲ್ಲ ವಿಷಯದಲ್ಲೂ ಹುಡುಗ ತುಂಬ ಚೆನ್ನಾಗಿದ್ದಾನೆ. ಅವನ ಹತ್ತಿರ ಕಾರು, ಬಂಗಲೆ, ಹಣ ಇದಕ್ಕೇನು ಕಡಿಮೆ ಇಲ್ಲ. ಅಲ್ಲದೆ ಅವನು ನಮ್ಮ ಸೌಂದರ್ಯ ಫೋಟೋ ನೋಡಿ ತುಂಬ ಮೆಚ್ಚಿಕೊಂಡಿದ್ದಾನೆ. ಅವನು ಅವಳನ್ನ ಮದುವೆ ಆಗಲು ನೀವು ಎಷ್ಟು ಕೇಳಿದರೂ ಅಷ್ಟು ಹಣ ಕೊಡಲು ತಯಾರಿದ್ದಾನೆ ಅಂದರು. ಅದಕ್ಕೆ ಅಪ್ಪ, ಹಣಕ್ಕೋಸ್ಕರ ಮಗಳನ್ನ ಅವನಿಗೆ ಮಾರೋದಕ್ಕೆ ಆಗುತ್ತಾ ಹೇಳು? ನನ್ನ ಮಗಳು ಬೇಕಾದರೆ ಮದುವೆಯಾಗದೆ ನಮ್ಮ ಜೊತೆ ನಮ್ಮ ಮನೆಯಲ್ಲಿ ಆರಾಮಾಗಿ ಇರ್ತಾಳೆ ಬಿಡು ಅಂತ ಹೇಳಿದ್ರು. ಅದಕ್ಕೆ ಭಾವ, ಅಯ್ಯೋ ಮಾವ, ಈಗೇನು ನೀವು ಅತ್ತೆ ಇರ್ತೀರಿ ಸರಿ, ಆದರೆ ನಾಳೆ ನಿಮಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮಗಳನ್ನ ನೋಡಿಕೊಳ್ಳುವವರು ಯಾರು? ನಿಮ್ಮ ಸಾಲವನ್ನ ತೀರಿಸುವವರು ಯಾರು ಹೇಳಿ? ಅದಕ್ಕೆ ನನ್ನ ಮಾತಿಗೆ ಒಪ್ಪಿಕೊಳ್ಳಿ, ಇದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಅದಕ್ಕೆ ನಾನು ನಿಮಗೆ ಹೇಳಿದ್ದು ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ. ಹೀಗೆ ಭಾವ ಆ ಹುಡುಗನಿಂದ ತಮಗೆ ಬರುತ್ತಿದ್ದ ಕಮಿಷನ್ ಹಣಕ್ಕಾಗಿ ಅಪ್ಪನ ತಲೆಯನ್ನ ಪೂರ್ತಿಯಾಗಿ ಮರಳು ಮಾಡಿ ಮದುವೆಗೆ ಒಪ್ಪಿಸಿದ್ದರು. ನಂತರ ಅಪ್ಪ ಬಂದು ನಗುನಗುತ್ತಾ ಹುಡುಗನ ಜೊತೆ ಮಾತನಾಡುತ್ತಾ ಅವರ ಮನೆಯ ಬಗ್ಗೆ ವಿಚಾರಿಸುತ್ತಾ ಕುಳಿತಿದ್ದರು. ಆಗ ನಾನು ಕಾಫಿಯನ್ನು ಹಿಡಿದು ಬಂದೆ. ಹೀಗೆ ಒಬ್ಬೊಬ್ಬರಿಗೆ ಕಾಫಿ ಕೊಡುತ್ತಿದ್ದಾಗ ಹುಡುಗನನ್ನು ನೋಡಿ ಒಮ್ಮೆಲೇ ದಂಗಾಗಿ ಹೋಗಿದ್ದೆ. ಆ ಹುಡುಗ ನೋಡಲು ಕಪ್ಪಗೆ ಎಂದರೆ ಕಾಡಿಗೆಗಿಂತ ಕಪ್ಪಾಗಿ ಕಾಣುತ್ತಿದ್ದ.
ತಲೆಯಲ್ಲಿ ಬೆರಳೆಣಿಕೆ ಮಾಡುವಷ್ಟು ಮಾತ್ರ ಕೂದಲುಗಳಿದ್ದವು. ಅವನ ಎತ್ತರ ನನ್ನ ಎತ್ತರದ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇತ್ತು. ಹೊಟ್ಟೆ ಬಲೂನಿನ ಹಾಗೆ ಊದಿಕೊಂಡಿತ್ತು. ಹಲ್ಲುಗಳು ಏನನ್ನೋ ಕತ್ತರಿಸಲು ಬಂದವರ ಹಾಗೆ ತುಟಿಯನ್ನು ದಾಟಿ ಹೊರಗೆ ಬಂದಿದ್ದವು. ಹುಡುಗನನ್ನು ನೋಡಿದ್ದೇ ನನಗೆ ಏನು ಮಾಡಬೇಕು ತಿಳಿಯಲಿಲ್ಲ. ಭಾವ ನಿನ್ನೆ ಹೇಳಿದ್ದು ನೋಡಿ ಎಂಥ ಹುಡುಗನನ್ನ ಹುಡುಕಿದ್ದಾರೋ ಅಂದುಕೊಂಡಿದ್ದೆ. ನಾನೇ ಅದೃಷ್ಟವಂತೆ ಅಂತ ಖುಷಿ ಪಡುತ್ತಿದ್ದರೆ ಈ ದಿನ ಹುಡುಗನನ್ನು ನೋಡಿ ಯಾರಿಗೂ ಏನು ಹೇಳಲಾಗದೆ ರೂಮಿಗೆ ಹೋಗಿ ಸುಮ್ಮನೆ ಕುಳಿತುಕೊಂಡೆ. ತಲೆಯಲ್ಲಿ ಅದು ಏನೇನೋ ಯೋಚನೆಗಳು, ಕಣ್ಣಲ್ಲಿ ನೀರು. ಅಪ್ಪ ಅವರ ಜೊತೆಗೆ ಚೆನ್ನಾಗಿ ಮಾತನಾಡುತ್ತಾ ಕುಳಿತಿರುವುದನ್ನು ನೋಡಿ ನನಗೆ ಇವರೆಲ್ಲ ಈ ಹುಡುಗನ ಜೊತೆಗೆ ಎಲ್ಲಿ ನನ್ನ ಮದುವೆ ಮಾಡಿಬಿಡುತ್ತಾರೋ ಅನ್ನೋ ಅನುಮಾನ ಮತ್ತು ಭಯ ಕಾಡೋಕೆ ಶುರುವಾಗಿತ್ತು. ಸ್ವಲ್ಪ ಹೊತ್ತಿನ ನಂತರ ಅಪ್ಪ, ಭಾವ ಮತ್ತು ಆ ಹುಡುಗ ಹೊರಗಡೆ ಹೋಗಿ ಅದೇನೋ ಗುಟ್ಟಾಗಿ ಮಾತನಾಡುತ್ತಿದ್ದರು. ತುಂಬ ಹೊತ್ತಿನ ಬಳಿಕ ಅವರೆಲ್ಲ ಮತ್ತೆ ಮನೆಗೆ ವಾಪಸ್ ಬಂದರು. ಅಪ್ಪ ಅವರಿಗೆ ನಮಗೂ ಕೂಡ ಈ ಸಂಬಂಧ ಇಷ್ಟವಾಗಿದೆ, ನಾವು ಮುಹೂರ್ತಕ್ಕೆ ಒಳ್ಳೆ ದಿನ ನೋಡಿ ಹೇಳ್ತೇವೆ ಅಂದರು. ಸರಿ ಅಂತ ಹುಡುಗನ ಕಡೆಯವರು ಭಾವನೊಂದಿಗೆ ತೆರಳಿದರು. ಅಕ್ಕನನ್ನು ಭಾವ ಬೇಕಂತಲೇ ನನ್ನನ್ನು ಮದುವೆಗೆ ಒಪ್ಪಿಸುವ ಸಲುವಾಗಿ ಇಲ್ಲೇ ಬಿಟ್ಟು ಹೋಗಿದ್ದರು. ಗಂಡಿನ ಕಡೆಯವರೆಲ್ಲ ಹೋದ ಮೇಲೆ ಅಪ್ಪ ನನ್ನನ್ನು ಕರೆದು, ಏನಮ್ಮ ಹುಡುಗ ನಿನಗೆ ಇಷ್ಟ ಆದ್ನಾ ಅಂತ ಕೇಳಿದರು. ಅದಕ್ಕೆ ನಾನು, ಅಲ್ಲಪ್ಪ, ಆ ಹುಡುಗನನ್ನು ನೋಡಿ ನಿಮಗೆ ಏನೆನ್ನಿಸಿತು ಅಂತ ಕೇಳಿದೆ. ಅದಕ್ಕವರು, ನೋಡಮ್ಮ, ನಾನು ಈ ಮಾತನ್ನು ಹೇಳ್ತಿದ್ದೀನಿ ಅಂತ ಬೇಸರ ಪಡಬೇಡ. ನೀನು ಆ ಹುಡುಗನನ್ನು ಮದುವೆ ಆದರೆ ಅವರು ನಮಗೆ ಹತ್ತು ಲಕ್ಷ ಕೊಡುತ್ತಾರೆ. ನಾನು ನಿನ್ನ ಹಣಕ್ಕಾಗಿ ಮಾರುತ್ತಿದ್ದೀನಿ ಅಂತ ತಿಳಿಬೇಡ. ನನ್ನ ಪರಿಸ್ಥಿತಿ ಈಗ ಹಾಗಿದೆ. ಬೆಳಗಾದರೆ ಸಾಕು ಸಾಲಗಾರರ ಕಾಟ ತಾಳಲಾರದೆ ನಾನು ಸೋತು ಹೋಗಿದ್ದೇನೆ. ಹಾಗೆ ನಿಮ್ಮ ಅಮ್ಮನಿಗೂ ದಿನಕ್ಕೊಂದು ಕಾಯಿಲೆ. ಹಣ ಇಲ್ಲದೆ ಅವಳ ಜೀವ ಉಳಿಸುವುದು ಕಷ್ಟ ಸಾಧ್ಯ. ನಾನು ಮತ್ತು ನಿಮ್ಮ ಅಮ್ಮ ಅದು ಎಷ್ಟು ದಿನ ಬದುಕುತ್ತೇವೆಯೋ ಗೊತ್ತಿಲ್ಲ. ಆಮೇಲೆ ನಿನ್ನನ್ನು ನೋಡಿಕೊಳ್ಳುವವರು ಯಾರು ಹೇಳು? ಒಂಟಿ ಹೆಣ್ಣು ಒಬ್ಬಳೇ ಮನೆಯಲ್ಲಿದ್ದರೆ ಹದ್ದಿನಂತೆ ಜನ ಮುಕ್ಕರಿ ಬಿಡ್ತಾರಮ್ಮ. ನಾನು ಒಬ್ಬ ತಂದೆಯಾಗಿ ನಿನಗೆ ತಕ್ಕ ಹಾಗೆ ವರ ಹುಡುಕಿ ಮದುವೆ ಮಾಡಬೇಕಿತ್ತು. ಆದರೆ ಆ ಶಕ್ತಿ ಈಗ ನನ್ನಲ್ಲಿಲ್ಲ. ಹಾಗಾಗಿ ಈ ಪಾಪಿ ಅಪ್ಪನನ್ನು ಕ್ಷಮಿಸಿ ಬಿಡಮ್ಮ. ನೋಡಮ್ಮ, ನಮ್ಮ ಹತ್ತಿರ ಈಗ ಎರಡು ಆಯ್ಕೆಗಳಿವೆ. ಒಂದು, ನೀನು ಈ ಹುಡುಗನನ್ನು ಮದುವೆ ಆಗೋದು. ಇಲ್ಲ, ನಾವು ಮೂವರು ವಿಷ ತಗೊಂಡು ನಮ್ಮ ಉಸಿರನ್ನು ಇಲ್ಲಿಗೆ ನಿಲ್ಲಿಸಿ ಬಿಡೋದು. ಇದರಲ್ಲಿ ನಿನಗೆ ಯಾವುದು ಇಷ್ಟವಾಗುತ್ತೋ ಅದನ್ನು ನೀನು ಆಯ್ಕೆ ಮಾಡು. ನಿನ್ನ ಆಯ್ಕೆಯನ್ನು ನಾವು ಖುಷಿಯಿಂದ ಸ್ವೀಕರಿಸಲು ಸಿದ್ಧರಿದ್ದೇವೆ ಅಂತ ಹೇಳಿದರು. ಅಪ್ಪ ಹೇಳಿದ ಮಾತು ಕೇಳಿ ನಿಜಕ್ಕೂ ನನಗೆ ಬೇಸರವಾಗಿತ್ತು. ಜನ್ಮ ನೀಡಿದ ತಂದೆ ತಾಯಿಗೆ ವಿಷ ಹಾಕುವಷ್ಟು ಕೆಟ್ಟ ಮನಸ್ಸು ನನ್ನದಾಗಿರಲಿಲ್ಲ ಮತ್ತು ಅದಕ್ಕಿಂತ ಮಹಾಪಾಪ ಬೇರಾವುದೂ ಇರಲಿಲ್ಲ. ನಾನೊಬ್ಬಳೇ ವಿಷ ತಗೊಂಡ್ರೆ ಹೇಗಿರುತ್ತೆ ಅಂತ ಯೋಚಿಸಿದೆ. ಆದರೆ ನಾನೇನಾದರೂ ಹಾಗೆ ಮಾಡಿದರೆ ಅಪ್ಪ ಅಮ್ಮ ಇನ್ನೂ ಆ ಸಾಲದ ಸುಳಿಯಲ್ಲೇ ಸಿಲುಕಿರುತ್ತಾರೆ. ಆಗ ಅವರು ಬದುಕಿದ್ದು ಸತ್ತಂತೆ.
ಇಲ್ಲ ಯಾವುದಾದರೊಂದು ಕೆಲಸಕ್ಕೆ ಹೋಗಿ ದುಡಿದು ಜೀವನ ನಡೆಸೋಣ ಅಂದರೆ ಅಪ್ಪನ ಸಾಲದ ಬಡ್ಡಿ ದಿನ ಕಳೆದಂತೆ ಅಸಲಿಗಿಂತಲೂ ಹೆಚ್ಚಾಗುತ್ತಿದೆ. ಅದನ್ನು ನನ್ನ ಸಂಬಳದಿಂದ ತೀರಿಸಲು ಸಾಧ್ಯವಿರಲಿಲ್ಲ. ಹಾಗಾಗಿ ನಾನು ಈ ಮದುವೆ ಆಗುವುದು ಅನಿವಾರ್ಯವಾಗಿತ್ತು. ಅಪ್ಪ ಅಮ್ಮನ ಜೀವ ಉಳಿಸೋಕೆ ಇದ್ದಿದ್ದು ಒಂದೇ ದಾರಿ ಎಂದರೆ ಅದು ಆ ಹುಡುಗನನ್ನ ಮದುವೆ ಆಗೋದು ಅಂತ ನಾನು ಯೋಚಿಸುತ್ತಾ ಕುಳಿತಿದ್ದೆ. ಅಷ್ಟರಲ್ಲಿ ಅಕ್ಕ ನನ್ನ ಹತ್ತಿರ ಬಂದು, ನೋಡು, ಹುಡುಗ ಕಪ್ಪಗೆ ಕುಳ್ಳಗೆ ಇದ್ದರೆ ಏನಂತೆ, ಅವನು ತುಂಬ ಒಳ್ಳೆ ಹುಡುಗ, ಬೇಕಾದಷ್ಟು ಆಸ್ತಿ ಕೊಳೆಯುತ್ತಾ ಬಿದ್ದಿದೆ, ಅವನನ್ನ ನೀನೇನಾದರೂ ಮದುವೆ ಆದರೆ ಮಹಾರಾಣಿ ಹಾಗೆ ಇರ್ತೀಯಾ ಅಂದರು. ಅವಳಾಡಿದ ಮಾತನ್ನ ಕೇಳಿ ನನಗೆ ಜೋರಾಗಿ ನಗು ಬಂತು. ಯಾಕೆಂದರೆ ಇದೇ ಅಕ್ಕ ತನಗೆ ಹುಡುಗನನ್ನು ಹುಡುಕುತ್ತಿದ್ದಾಗ ಹುಡುಗ ಹಾಗಿರಬೇಕು ಹೀಗಿರಬೇಕು, ನೀವು ಯಾವುದೋ ಕಪ್ಪಗಿರುವ ಹುಡುಗನನ್ನು ತೋರಿಸಿದರೆ ಮದುವೆ ಆಗಲ್ಲ ಅಂದವಳು ಈಗ ನನ್ನ ಮದುವೆಗೆ ಮಾತ್ರ ಹಾಗೇನಿಲ್ಲ, ಬಣ್ಣದಲ್ಲಿ ಏನಿದೆ, ಕಪ್ಪೋ ಬಿಳುಪೋ, ಹುಡುಗ ಒಳ್ಳೆಯವನಾಗಿದ್ದರೆ ಸಾಕು ಅಂತ ಹೇಳಿದಳು. ಅಕ್ಕ ಭಾವನಿಗೆ ಈ ಮದುವೆಯಿಂದ ಸಾಕಷ್ಟು ಹಣ ಸಿಗುವುದರಲ್ಲಿತ್ತು. ಅಕ್ಕ ಭಾವ ಈ ಸಂಬಂಧ ಹುಡುಕಿದ್ದೇ ಅವರಿಗೆ ಇದರಿಂದ ಕಮಿಷನ್ ಸಿಗುತ್ತೆ ಅಂತ. ಹೀಗೆ ನನ್ನ ಮದುವೆಯಿಂದ ನನ್ನ ಮನೆಯವರೆಲ್ಲ ಖುಷಿಯಾಗಿ ಇರ್ತಾರೆ ಅಂದರೆ ನಾನು ಮದುವೆ ಆಗೋದೇ ಸರಿ ಅಂತ ಅಪ್ಪನಿಗೆ ಮದುವೆ ಇಷ್ಟ ಇದೆ ಅಂತ ಹೇಳಿದೆ. ಅಷ್ಟೊತ್ತಿಗೆ ಮನೆ ಬಿಟ್ಟು ಹೋಗಿದ್ದ ನನ್ನ ಅಣ್ಣಂದಿರು, ಮದುವೆ ಹುಡುಗ ದುಡ್ಡು ಕೊಡೋದ್ರಿಂದ ಸಾಲ ತೀರಿ ಹೋಗುತ್ತೆ, ಸುಮ್ಮನೆ ನಾವು ಬಾಡಿಗೆ ಮನೆ ಮಾಡಿ ಯಾಕೆ ದುಡ್ಡು ಹಾಕೋದು ಅಂತ ನಿಧಾನವಾಗಿ ಮದುವೆ ನೆಪ ಮಾಡಿಕೊಂಡು ಮನೆ ಸೇರಿದ್ರು. ಹೀಗೆ ನಾನು ಇಷ್ಟ ಇದೆ ಅಂತ ಹೇಳಿದ್ದೇ ತಡ ಮಾಡದೆ ಮನೆಯವರೆಲ್ಲ ಸೇರಿ ಮದುವೆ ಮಾಡಿ ಮುಗಿಸಿದ್ದರು. ಅಮ್ಮ ಮಾತ್ರ ಅಪ್ಪನಿಗೂ ಏನೂ ಹೇಳೋಕೆ ಆಗದೆ ನನಗೂ ಏನೂ ಹೇಳೋಕೆ ಆಗದೆ ಒಳಗೊಳಗೆ ನೊಂದುಕೊಳ್ಳುತ್ತಿದ್ದಳು. ಹೀಗೆ ನನ್ನ ಮದುವೆ ನನಗೇ ಇಷ್ಟವಿಲ್ಲದೆ ನಡೆದು ಹೋಗಿತ್ತು. ಅವತ್ತು ನಮ್ಮ ಫಸ್ಟ್ ನೈಟ್. ನಾನು ಹೇಗೋ ಪರಿಸ್ಥಿತಿಗೆ ಕಟ್ಟು ಬಿದ್ದು ಆ ಹುಡುಗನನ್ನ ಮದುವೆಯಾಗಿದ್ದೆ. ಆದರೆ ಅವನ ಜೊತೆ ಹೆಂಡತಿಯಾಗಿ ಸಂಸಾರ ಮಾಡೋಕೆ ನನಗೆ ಒಂದು ಚೂರು ಇಷ್ಟವಿರಲಿಲ್ಲ. ಅವನನ್ನು ನೋಡಿದರೆ ನನಗೆ ಒಂಥರ ಅಸಹ್ಯ ಎನಿಸುತ್ತಿತ್ತು. ಅವನ ಮುಖ ನೋಡಿದರೆ ಸಾಕು ಕೆಂಡದಂಥ ಕೋಪ ಬರುತ್ತಿತ್ತು. ಅವನು ನನ್ನ ಮದುವೆಯಾಗಿ ನನ್ನ ತವರು ಮನೆಗೆ ಎಷ್ಟೊಂದು ಉಪಕಾರ ಮಾಡಿದ್ದರೂ ನನಗೆ ಮಾತ್ರ ಅವನನ್ನು ಕಂಡರೆ ಆಗುತ್ತಿರಲಿಲ್ಲ. ಈತ ನನ್ನ ಸೌಂದರ್ಯಕ್ಕೆ ಎಲ್ಲಿ ಸರಿಸಮಾನ ಅನ್ನೋ ಒಂದು ಅಹಂ ನನ್ನಲ್ಲಿತ್ತು. ಇವನ ಜೊತೆ ನಾನು ಫಸ್ಟ್ ನೈಟ್ ಮಾಡಿಕೊಳ್ಳಬೇಕಾ, ಇದಕ್ಕಿಂತ ಸಾಯೋದೇ ಎಷ್ಟೋ ಮಿಗಿಲು ಅಂತ ನಾನು ತೀರ್ಮಾನಿಸಿದ್ದೆ. ನಂತರ ನಾನು ನನ್ನ ಗಂಡ ರೂಮಿಗೆ ಬರುವುದರೊಳಗಾಗಿ ಮನೆಯಲ್ಲಿದ್ದ ಫಿನಾಯ್ಲನ್ನು ಯಾರಿಗೂ ತಿಳಿಯದಂತೆ ರೂಮಿಗೆ ತೆಗೆದುಕೊಂಡು ಹೋದೆ. ಇನ್ನೇನು ಕುಡಿಬೇಕು ಅಂತ ಬಾಟಲಿ ಮೇಲೆತ್ತೋ ಟೈಮಿಗೆ ಸರಿಯಾಗಿ ನನ್ನ ಗಂಡ ರೂಮಿಗೆ ಬಂದರು. ನಾನು ಹಾಗೆ ಫಿನಾಯ್ಲ್ ಕುಡಿಯೋದನ್ನು ನೋಡಿ ಓಡಿ ಬಂದು ಕಿತ್ತು ಬಿಸಾಕುವಷ್ಟರಲ್ಲಿ ಸ್ವಲ್ಪ ಫಿನಾಯ್ಲ್ ಹೊಟ್ಟೆ ಒಳಗೆ ಹೋಗಿತ್ತು. ಅದರ ವಾಸನೆ ಮತ್ತು ಆ ಟೇಸ್ಟಿಗೆ ಹೊಟ್ಟೆಯಲ್ಲಿ ಏನೋ ಕಲಸಿದ ಹಾಗೆ ಆಗಿ ವಾಂತಿ ಬರೋದಕ್ಕೆ ಶುರುವಾಯಿತು. ಪಕ್ಕದಲ್ಲೇ ಇದ್ದ ಗಂಡ ಬಾಟಲಿ ಕಿತ್ತು ಬಿಸಾಕಿ ನಾನು ವಾಂತಿ ಮಾಡುವಾಗ ನನ್ನ ಮೇಲೆ ಬೀಳಬಾರದು ಅಂತ ತಮ್ಮ ಕೈಯನ್ನು ಚಾಚಿದರು. ನಂತರ ಅಲ್ಲೇ ಹತ್ತಿರದಲ್ಲಿ ವಾಸವಿದ್ದ ಫ್ಯಾಮಿಲಿ ಡಾಕ್ಟರ್ಗೆ ಮನೆಗೆ ಬರೋದಕ್ಕೆ ಹೇಳಿ ನನ್ನನ್ನು ಬೆಡ್ ಮೇಲೆ ಮಲಗಿಸಿ ರೂಮಿನಲ್ಲಿ ಆಗಿದ್ದ ಗಲೀಜನ್ನೆಲ್ಲ ತಾವೇ ಕ್ಲೀನ್ ಮಾಡಿದರು. ಡಾಕ್ಟರ್ ಬಂದು ಟೆಸ್ಟ್ ಮಾಡಿ ನನ್ನ ಗಂಡನ ಹತ್ತಿರ ಹೋಗಿ, ಆಕೆ ಕುಡಿದಿದ್ದ ಫಿನಾಯಿಲ್ ಎಲ್ಲ ವಾಂತಿಯಾಗಿದೆ, ಹೊಟ್ಟೆಯಲ್ಲಿ ಏನೂ ಇಲ್ಲ, ಆದರೂ ಈ ಮೆಡಿಸನ್ನನ್ನು ತಪ್ಪದೇ ಆಕೆಗೆ ಕೊಡಿ. ಹಾಗೆ ಇನ್ನೊಂದು ವಿಚಾರ ಏನಂದರೆ, ಆ ಹುಡುಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿ ಹೋಗಿರುವ ಹಾಗೆ ಕಾಣ್ತಿದೆ. ಈಗ ಅವರಿಗೆ ಒಂದು ಹದಿನೈದು ದಿನವಾದರೂ ಏನೂ ಕೆಲಸ ಮಾಡದೆ ಆರಾಮಾಗಿ ರೆಸ್ಟ್ ಮಾಡಬೇಕು ಅಂತ ಹೇಳಿ ಹೊರಟರು. ನಂತರ ನನ್ನ ಗಂಡ ನನ್ನ ಹತ್ತಿರ ಬಂದು ನನಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ನನ್ನ ಬೆಡ್ ಮೇಲೆ ಮಲಗಿಸಿ ತಾವು ಅಲ್ಲೇ ಪಕ್ಕದಲ್ಲಿ ಇದ್ದ ಚಿಕ್ಕ ಸೋಫಾ ಮೇಲೆ ನನ್ನನ್ನೇ ನೋಡುತ್ತಾ ಕುಳಿತಿದ್ದರು. ಅವರ ಮುಖ ನೋಡಿದರೆ ಅವರಿಗೆ ಉತ್ತರ ಸಿಗದೇ ಇರೋ ಪ್ರಶ್ನೆಗಳು ತಲೆ ತುಂಬೆಲ್ಲ ಓಡಾಡುತ್ತಿರುವ ಹಾಗೆ ಅನ್ನಿಸಿತು. ಆದರೂ ಅವರು ನೀನು ಯಾಕೆ ಹೀಗೆ ಮಾಡಿಕೊಂಡೆ ಅಂತ ನನ್ನ ಪ್ರಶ್ನಿಸದೆ, ನೀನು ರೆಸ್ಟ್ ಮಾಡು, ನಿಂಗೆ ಏನಾದರೂ ಬೇಕಿದ್ರೆ ನನ್ನ ಕೇಳು, ನಾನು ಇಲ್ಲೇ ಸೋಫಾ ಮೇಲೆ ಇರ್ತೀನಿ ಅಂತ ಹೇಳಿದ್ರು. ಹಾಗೆ ಮರುದಿನ ಹುಷಾರಿಲ್ಲದ ನನ್ನ ಸೇವೆ ಮಾಡೋಕೆ ಅವರು ತಯಾರಾಗಿ ನಿಂತಿದ್ರು. ತಮ್ಮ ಮ್ಯಾನೇಜರ್ಗೆ ಕರೆ ಮಾಡಿ, ತಾನು ಹದಿನೈದು ದಿನ ಆಫೀಸ್ಗೆ ಬರಲ್ಲ, ಯಾವುದಾದರೂ ಆಫೀಸ್ ಕೆಲಸಕ್ಕೆ ನನ್ನ ಕಡೆಯಿಂದ ಏನಾದರೂ ಬೇಕಿದ್ದರೆ ಮನೆಗೆ ಬಂದು ಬಿಡಿ ಅಂತ ತಿಳಿಸಿದ್ದರು. ನಂತರ ಅವರು ಸ್ನಾನ ಪೂಜೆಗಳನ್ನೆಲ್ಲ ಮಾಡಿ ನನ್ನ ರೂಮಿಗೆ ಬಂದು ನನ್ನನ್ನು ಎಬ್ಬಿಸಿ ನನಗೆ ಬ್ರಷ್ ಮಾಡಿಸಿ ಟೀ ಕೊಟ್ಟರು. ಹಾಗೆ ನಾನು ಟೀ ಕುಡಿಯುತ್ತಿರುವಾಗ ಅವರೇ ಹೋಗಿ ತಿಂಡಿ ಸಹ ಮಾಡಿ ನನಗೆ ಅವರೇ ತಿನ್ನಿಸಿದರು. ನಾನು ಎಷ್ಟೇ ಬೇಡ ಅಂದರೂ ಸಹ ಅವರೇ ಒತ್ತಾಯ ಮಾಡಿ ನನಗೆ ತಿಂಡಿ ತಿನ್ನಿಸಿದರು. ಹಾಗೆ ಗಂಟೆಗೆ ಒಮ್ಮೆ ಏನಾದರೂ ಜ್ಯೂಸ್ ಇಲ್ಲ ಹಣ್ಣು ತಂದು ಕೊಡುತ್ತಿದ್ದರು. ಅವರ ಹತ್ತಿರವಿದ್ದ ಪುಸ್ತಕಗಳನ್ನು ನನಗೆ ಓದೋಕೆ ಕೊಟ್ಟಿದ್ದರು. ನಾನು ಅದನ್ನು ಓದದೆ ಪಕ್ಕಕ್ಕೆ ಇಟ್ಟಿದ್ದನ್ನು ನೋಡಿ ತಾವೇ ಅದನ್ನು ನನ್ನ ಮುಂದೆ ಓದತೊಡಗಿದ್ದರು. ಸರಿಯಾದ ಟೈಮಿಗೆ ಟ್ಯಾಬ್ಲೆಟ್ ಕೊಡುತ್ತಿದ್ದರು. ನನಗೆ ಬೋರ್ ಆಗಬಾರ್ದು ಅಂತ ಮನೆಯ ಗಾರ್ಡನ್ನಲ್ಲಿ ನನ್ನ ಕೈ ಹಿಡಿದು ಸುತ್ತಾಡಿಸಿದರು. ನನ್ನ ತವರು ಮನೆಗೆ ಕರೆ ಮಾಡಿ ನನಗೆ ಏನಿಷ್ಟ ಅನ್ನೋದನ್ನು ತಿಳಿದುಕೊಂಡು ಅದೇ ಅಡುಗೆನ ಅಡುಗೆಯವರಿಗೆ ಮಾಡಲು ಹೇಳಿದ್ದರು. ಹೀಗೆ ಹದಿನೈದು ದಿನ ಅವರು ನನ್ನ ಕೈಯಿಂದ ಒಂದು ಚಿಕ್ಕ ಕೆಲಸ ಕೂಡ ಮಾಡಿಸಿರಲಿಲ್ಲ. ಬದಲಿಗೆ ತಾವೇ ನಿಂತು ನನ್ನ ಎಲ್ಲ ಕೆಲಸವನ್ನು ಮಾಡಿದ್ದರು. ನಾನು ಫಿನೈಲ್ ಕುಡಿದ ವಿಷಯ ತಿಳಿದರೆ ನನ್ನ ಮನೆಯವರು ಎಲ್ಲಿ ನೊಂದುಕೊಳ್ಳುತ್ತಾರೋ ಅಂತ ಅವರಿಗೆ ಈ ವಿಷಯ ತಿಳಿಸದೆ, ನಿಮ್ಮ ಮಗಳಿಗೆ ನಿಮ್ಮನ್ನು ನೋಡುವ ಆಸೆಯಾಗಿದೆ, ಹಾಗಾಗಿ ನೀವೆಲ್ಲ ಸ್ವಲ್ಪ ದಿನ ಇಲ್ಲಿಗೆ ಬಂದಿದ್ದರೆ ಚೆನ್ನಾಗಿರುತ್ತಿತ್ತು ಅಂತ ಅವರನ್ನೆಲ್ಲ ಮನೆಗೆ ಕರೆಸಿ ಅವರಿಗೂ ಕೂಡ ಏನೂ ಕೊರತೆ ಆಗದಂತೆ ಉಪಚಾರ ಮಾಡಿದ್ದರು. ಹೀಗೆ ನಾನು ಖುಷಿಯಾಗಿ ಇರೋದನ್ನು ನೋಡಿ ತಾವೂ ಖುಷಿ ಪಡುತ್ತಿದ್ದರು. ಹೀಗೆ ಅವರು ಇವಳು ನನ್ನ ಹೆಂಡತಿ, ಇವಳಿಗೆ ನೋವಾದರೆ ನನಗೂ ನೋವಾಗುತ್ತೆ ಅನ್ನೋ ಹಾಗೆ ನಡೆದುಕೊಳ್ಳೋದನ್ನು ನೋಡಿ ನನಗೆ ಸಂತಸವಾಗ್ತಿತ್ತು. ನಾನು ಶ್ರೀಮಂತ, ನನ್ನ ಹತ್ತಿರ ದುಡ್ಡಿದೆ ಅಂತ ಸ್ವಲ್ಪ ಕೂಡ ಜಂಬ ಪಡದೆ ನಾನು ಗುಣಮುಖವಾಗಬೇಕು, ನಾನು ಖುಷಿಯಾಗಿರಬೇಕು ಅಂತ ನನ್ನ ಗಂಡ ಇಷ್ಟೆಲ್ಲ ಮಾಡಿದ್ದರು, ಆದರೆ ನಾನು ಮಾತ್ರ ಅವರು ಕುರೂಪಿ, ಅವರು ನನ್ನ ಅಂದಕ್ಕೆ ಸಮಾನರಲ್ಲ ಅಂತ ಅವರ ಮೇಲೆ ಅಸಹ್ಯ ಪಟ್ಟಿದ್ದನ್ನು ನೋಡಿ ನನ್ನ ಮೇಲೆ ನನಗೆ ನಾಚಿಕೆಯಾಗಿತ್ತು. ಹೀಗೆ ಮದುವೆಯಾಗಿ ಒಂದು ತಿಂಗಳು ಕಳೆಯಿತು. ಆ ದಿನ ರಾತ್ರಿ ಅವರು ರೂಮಿಗೆ ಬಂದು, ನೀನು ಈಗ ಆರಾಮಾಗಿದ್ದೀಯಲ್ಲ ಅಂತ ಕೇಳಿದರು. ಅದಕ್ಕೆ ನಾನು ಹೌದು ಎಂದೆ. ನಂತರ ಅವರು, ನೋಡು, ನಿಮ್ಮ ಭಾವ ನಿನ್ನ ಫೋಟೋ ನನಗೆ ತೋರಿಸಿದಾಗ ನಾನು ನಿನ್ನನ್ನು ತುಂಬ ಇಷ್ಟಪಟ್ಟಿದ್ದೆ. ಹಾಗೆ ಈ ಹುಡುಗಿಯನ್ನು ನಾನು ಮದುವೆಯಾಗಲು ಅರ್ಹನೇ ಅಂತ ನನಗೆ ನಾನು ಪ್ರಶ್ನಿಸಿಕೊಂಡಿದ್ದೆ. ಮತ್ತು ನನ್ನ ಫೋಟೋ ಕೂಡ ನಿಮ್ಮ ಭಾವನ ಹತ್ತಿರ ಕೊಟ್ಟು, ನೋಡಿ ಹುಡುಗಿಗೆ ಈ ಫೋಟೋ ತೋರಿಸಿ, ಅವಳಿಗೆ ಒಪ್ಪಿಗೆ ಆದರೆ ಮಾತ್ರ ನನ್ನನ್ನು ಹೆಣ್ಣು ನೋಡೋದಕ್ಕೆ ಅವರ ಮನೆಗೆ ಕರೆದುಕೊಂಡು ಹೋಗಿ ಅಂತ ಹೇಳಿದ್ದೆ. ನಿಮ್ಮ ಭಾವ ಫೋಟೋ ತೆಗೆದುಕೊಂಡು ಹೋಗಿ ಮರುದಿನ ನಮ್ಮ ಮನೆಗೆ ಬಂದು ನೀವು ನನ್ನನ್ನು ತುಂಬ ಇಷ್ಟಪಟ್ಟಿದ್ದೀರಾ ಅಂತ ಹೇಳಿದರು. ಹಾಗೆ ಹುಡುಗಿ ಮನೆ ಕಡೆ ಸ್ವಲ್ಪ ಹಣಕಾಸಿನ ಸಮಸ್ಯೆ ಇರುವುದರಿಂದ ಅವರಿಗೆ ಈಗ ಮದುವೆ ಮಾಡಿಕೊಡಲು ಸಾಧ್ಯವಿಲ್ಲ ಅಂತ ತಿಳಿಸಿದ್ದರು. ಅದಕ್ಕೆ ನಾನು ನನ್ನ ಕೈಲಾದ ಚಿಕ್ಕ ಸಹಾಯ ಮಾಡಿದ್ದೆ. ನನಗೆ ಅವರು ನೀನು ನನ್ನನ್ನು ತುಂಬ ಇಷ್ಟಪಟ್ಟಿದ್ದೀಯಾ ಅಂತ ತಿಳಿಸಿದ್ದರು. ಮೊದಲು ಅದನ್ನು ಕೇಳಿ ನನಗೂ ನಂಬಲು ಸಾಧ್ಯವಾಗಲಿಲ್ಲ. ಆದರೆ ಆಮೇಲೆ ನಿಮ್ಮ ಮನೆಗೆ ಬಂದಾಗ ನಿಮ್ಮ ಮನೆಯವರೆಲ್ಲ ನಗುನಗುತ್ತಾ ಮಾತಾಡಿದ್ದು ನೋಡಿ ನಿಮಗೂ ಮದುವೆ ಇಷ್ಟ ಇದೆ ಅಂತ ನಾನು ಭಾವಿಸಿದ್ದೆ. ನೀವು ಫಿನಾಯಿಲ್ ಯಾಕೆ ಕುಡಿದ್ರಿ ಅಂತ ನಾನು ಕೇಳಲ್ಲ. ಆದರೆ ನಿಮಗೆ ಈ ಮದುವೆ ಇಷ್ಟ ಇಲ್ಲದೆ ನೀವೇನಾದರೂ ಅದನ್ನು ಕುಡಿದಿದ್ದರೆ ದಯವಿಟ್ಟು ಹೇಳಿ. ನಿಮಗೆ ಸ್ವತಂತ್ರವಾಗಿ ಬದುಕುವ ಎಲ್ಲ ಹಕ್ಕು ಇದೆ. ಅದನ್ನು ಕಿತ್ತುಕೊಳ್ಳೋಕೆ ನಾನು ಯಾರು ಹೇಳಿ? ನಿಮಗೆ ನಾನು ಇಷ್ಟವಿಲ್ಲದಿದ್ದರೆ ದಯವಿಟ್ಟು ಹೇಳಿ, ನಾನೇ ನಿಮಗೆ ಡೈವರ್ಸ್ ಕೊಡುತ್ತೇನೆ. ಇಷ್ಟವಿಲ್ಲದ ಮದುವೆ ಆಗಿ ಆತ್ಮಹತ್ಯೆಗೆ ಪ್ರಯತ್ನ ಪಡೋದು ತಪ್ಪು. ಹಾಗಂತ ನಿಮ್ಮ ಮನೆಗೆ ಕೊಟ್ಟಿರುವ ದುಡ್ಡನ್ನು ವಾಪಸ್ ಕೇಳ್ತೀನಿ ಅಂತ ಭಯಪಡಬೇಡಿ. ನೀವು ನನ್ನನ್ನು ಗಂಡ ಅಂತ ಸ್ವೀಕರಿಸದೇ ಹೋದರೂ ಈ ಜನ್ಮದಲ್ಲಿ ನನಗೆ ನೀವೊಬ್ಬರೇ ಹೆಂಡತಿ. ನಿಮ್ಮ ಸ್ಥಾನದಲ್ಲಿ ಬೇರೆ ಯಾರನ್ನೂ ನಾನು ಕಲ್ಪನೆ ಕೂಡ ಮಾಡಿಕೊಳ್ಳೋದಿಲ್ಲ. ನೋಡಿ, ಒಂದು ವಾರ ಸಮಯ ತಗೊಂಡು ನಿಮ್ಮ ನಿರ್ಧಾರವನ್ನು ತಿಳಿಸಿ ಅಂತ ಹೇಳಿ ಇನ್ನೇನು ರೂಮಿಂದ ಹೊರಗೆ ಹೋಗುತ್ತಿದ್ದ ಅವರನ್ನು ನಾನೇ ಕೈ ಹಿಡಿದು ತಡೆದೆ. ನಂತರ ಅವರ ಕಾಲಿಗೆ ಬಿದ್ದು ಕ್ಷಮಿಸಿ ಅಂತ ಬೇಡಿಕೊಂಡೆ. ನಿಮ್ಮ ಪತ್ನಿಯಾಗಿ ನಾನು ಈ ಮನೆಯಲ್ಲಿರಲು ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದೆ. ಅದಕ್ಕವರು ಖುಷಿಯಿಂದ ನನ್ನ ಅಪ್ಪಿಕೊಂಡರು. ಹೀಗೆ ಬಣ್ಣ ಮತ್ತು ಸೌಂದರ್ಯ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿರ್ಧರಿಸುವುದಿಲ್ಲ. ಇದನ್ನು ನಾನು ನನ್ನ ಗಂಡನನ್ನು ನೋಡಿ ಕಲಿತೆ. ಇದು ಸೌಂದರ್ಯಾಳ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.